ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತಿನ ಮೇನ್ ಟಾಪಿಕ್ ನೀವು ನೋಡಿದ್ದೀರಲ್ಲ, ನಾವು ಇಷ್ಟಪಟ್ಟು ಕಾಸು ಕೂಡಿಟ್ಟು ಒಳ್ಳೆ ಡಿಸೈನ್ಸ್ ಬಂಗಾರವನ್ನು ತೆಗೆದುಕೊಳ್ಳುತ್ತೇವೆ. ಆದರೆ ಅದನ್ನು ಯಾವಾಗಲೂ ನಮ್ಮ ಅನಿವಾರ್ಯಕ್ಕೋಸ್ಕರ ಬ್ಯಾಂಕಲ್ಲೋ ಅಥವಾ ಗಿರವಿ ಅಂಗಡಿಯಲ್ಲೋ ಪೆಡ್ಸ್ ಮಾಡ್ತೀವಿ ಅಥವಾ ಒತ್ತೆ ಇಡ್ತೀವಿ. ಇದರಿಂದ ಬಹಳ ಮಂದಿ ಕೊರಗುವವರಿಗೆ ಯಾಕೆ ಈ ರೀತಿಯ ಸಮಸ್ಯೆ ಬರುತ್ತೆ, ಒಡವೆ ತಗೊಂಡು ಒಂದು ದಿನವಾದರೂ ಮನೆಯಲ್ಲಿ ಇರಲಿಲ್ಲ, ಯಾವುದಾದರೊಂದು ಫಂಕ್ಷನ್ಗೆ ಹಾಕ್ಕೊಂಡು ಹೋಗಲು ಸಾಧ್ಯವಾಗುವುದಿಲ್ಲ ಅಂತ ಮನಸ್ಸಲ್ಲೇ ಹೆಣ್ಮಕ್ಳು ಕೊರಗ್ತಾರೆ. ಇದಕ್ಕೆ ಮೂಲ ಕಾರಣ ನಾವು ಹೇಗಂದರೆ ಹಾಗೆ, ಯಾವ ದಿನ ಅಂದರೆ ಆ ದಿನ, ಸಮಯದ ಅರಿವು ಇಲ್ಲದಿರುವುದು. ಹೇಗಂದರೆ ಹಾಗೆ ಹೋಗಿ ನಾವು ಬಂಗಾರವನ್ನು ತೆಗೆದುಕೊಂಡು ಬರ್ತೀವಿ. ಇದೇ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಹಾಗಿದ್ದರೆ ಆ ಕಾರಣಗಳು ಯಾವುದು, ಒತ್ತೆ ಇಟ್ಟ ಬಂಗಾರವನ್ನು ಹೇಗೆ ಬಿಡಿಸಿಕೊಳ್ಳುವುದು ಮತ್ತು ಈ ತಪ್ಪು ಆಗದಿರಲು ಏನು ಮಾಡಬೇಕು ಅಂತ ಪೂರ್ಣ ವಿವರದೊಂದಿಗೆ ತಿಳಿಸ್ತಾ ಇದ್ದೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಹಲವು ಚಿಕ್ಕ ಚಿಕ್ಕ ವಿಷಯಗಳಿಂದ ನಾವು ನಮ್ಮ ಕಷ್ಟದ ಬದುಕನ್ನು ಕಳೆದು ಹೊಸ ಜೀವನದತ್ತ ಹೆಜ್ಜೆ ಇಡಬಹುದು. ನಾವು ಯಾವ ದಿನ ಬಂಗಾರ ತೆಗೆದುಕೊಳ್ಳಬಾರದೆಂದರೆ ಅಷ್ಟಮಿ ದಿನ, ಭಾನುವಾರ, ಶನಿವಾರ, ಶುಕ್ರವಾರ, ಮಂಗಳವಾರಗಳಲ್ಲಿ ಬಂಗಾರವನ್ನು ಮನೆಗೆ ತರುವಂತಿಲ್ಲ. ಬದಲಾಗಿ ಪಂಚಮಿ, ಗುರುವಾರ, ಬುಧವಾರ, ಸೋಮವಾರಗಳಲ್ಲಿ ಬಂಗಾರವನ್ನು ತಂದರೆ ಬಹಳ ಒಳ್ಳೆಯದು. ನಾವು ಅಷ್ಟಮಿಯಂದು ಒಡವೆಗಳನ್ನು ತೆಗೆದುಕೊಳ್ಳಬಾರದು. ಅದು ಗುರುವಾರ, ಬುಧವಾರ, ಸೋಮವಾರಗಳಲ್ಲಿ ಏನಾದ್ರು ಅಷ್ಟಮಿ ತಿಥಿ ಇದೆಯಾ ಅಂತ ನೋಡಿಕೊಂಡು ನೀವು ಬಂಗಾರವನ್ನು ತರದಿರದೇ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಅಷ್ಟಮಿ ತಿಥಿಯಲ್ಲಿ ಬಂಗಾರ ನಾವು ತೆಗೆದುಕೊಳ್ಳೇಬಾರ್ದು. ಇನ್ನು ಪಂಚಮಿಯು ಭಾನುವಾರ, ಮಂಗಳವಾರ, ಶನಿವಾರಗಳಲ್ಲಿ ಬಂದರೆ ಅದು ಕೂಡ ಬಂಗಾರ ಖರೀದಿಗೆ ಒಳ್ಳೆಯದಲ್ಲ. ಇನ್ನು ಶುಕ್ರವಾರ ಪಂಚಮಿ ಬಂದಿದ್ದರೆ ಬಹಳ ಅದ್ಭುತ, ಬಂಗಾರ ಖರೀದಿಸಬಹುದು. ರಾಹುಕಾಲ, ಯಮಗಂಡ ಕಾಲಗಳಲ್ಲೂ ಕೂಡ ಬಂಗಾರವನ್ನು ಖರೀದಿ ಮಾಡಬಾರ್ದು. ನೆಕ್ಸ್ಟು ಮುಟ್ಟಾದ ಸಮಯದಲ್ಲಿ, ಸೂತಕದ ಸಮಯದಲ್ಲಿ ಕೂಡ ಬಂಗಾರವನ್ನು ಖರೀದಿ ಮಾಡಬಾರದು. ಈ ದಿನಗಳಲ್ಲಿ ಅಕಸ್ಮಾತ್ ನೀವು ಬಂಗಾರ ಖರೀದಿಸಿದರೆ ಅದಾದ ನಂತರ 3 ತಿಂಗಳೊಳಗೆ ಗಿರವಿ ಇಡಬೇಕು, ಅಂದರೆ ಅಡವಿಡಬೇಕಾದ ಸಂದರ್ಭಗಳು ತಾನಾಗಿಯೇ ಸೃಷ್ಟಿಯಾಗುತ್ತೆ. ಭಾನುವಾರ ರಜೆ ಇದೆ ಅಂತ ಭಾನುವಾರ ನೀವು ಏನಾದ್ರು ಕೈಲಿ ದುಡ್ಡು ಖರ್ಚಾಗ್ಬಿಡುತ್ತೆ ಅಂತ ಅಂದ್ಕೊಂಡು ಬಂಗಾರವನ್ನು ತೆಗೆದುಕೊಂಡು ಬಂದರೆ ಇದರಿಂದ ನಿಮಗೆ ಬಂಗಾರವು ಪದೇ ಪದೇ ತೆಗೆದುಕೊಳ್ಳುವ ಅವಕಾಶ ಕೂಡ ಬರಲ್ಲ. ಇನ್ನು ಅದನ್ನ ನೀವೇನಾದರೂ ಗಿರವಿ ಇಟ್ಟಿದ್ದೇ ಆದಲ್ಲಿ ಅದು ನಿಮ್ಮ ಕೈ ಸೇರಲು ನೀವು ಹರಸಾಹಸವೇ ಪಡಬೇಕಾಗುತ್ತೆ. ಹಾಗೆ ಒಬ್ಬೊಂಟಿಯಾಗಿ ಹೋಗಿ ಕೂಡ ಬಂಗಾರ ಖರೀದಿ ಮಾಡಬಾರದು. ಕನಿಷ್ಠ ಇಬ್ಬರಾದರೂ ಅಥವಾ ಕುಟುಂಬದವರ ಜೊತೆ ಹೋಗಿ ಬಂಗಾರ ಖರೀದಿಸಬೇಕು. ಇನ್ನು ನಿಮ್ಮಲ್ಲಿರುವ ಪ್ರಶ್ನೆ ಎಂದರೆ, ಈಗಾಗಲೇ ಬಂಗಾರ ಖರೀದಿಸಿದ್ದೀವಿ, ಅದನ್ನು ಒತ್ತೆ ಕೂಡ ಇಟ್ಟಿದ್ದೀವಿ, ಅಂದರೆ ಪ್ಲೆಡ್ಜ್ ಮಾಡಿದ್ದೀವಿ, ಅದನ್ನು ಯಾವಾಗ ಬಿಡಿಸಬೇಕೆಂದರೆ ಹಗಲಿನಲ್ಲಿ ನಾವು ತಿಳಿಸಿದಂತಹ ಶುಭ ದಿನಗಳಲ್ಲಿ ಬಿಡಿಸಿಕೊಳ್ಳಿ. ಗಿರವಿ ಅಂಗಡಿಯಲ್ಲಿ ಅಥವಾ ಬ್ಯಾಂಕ್ನಿಂದ ಬಂಗಾರ ಬಿಡಿಸಿದ ತಕ್ಷಣ ಮೈ ಮೇಲೆ ಧರಿಸಬಾರದು. ಇದು ಹೊಸ ಬಂಗಾರವನ್ನು ತೆಗೆದುಕೊಳ್ಳುವಾಗ ಕೂಡ ಈ ಒಂದು ಚಿಕ್ಕ ಉಪಾಯವನ್ನು ಮಾಡಿ. ಬಂಗಾರ ಎನ್ನುವುದು ಲಕ್ಷ್ಮಿ ಇದ್ದ ಹಾಗೆ, ಅದು 1 ಅಥವಾ ಅರ್ಧ ಗ್ರಾಮೇ ಇರಲಿ ಅಥವಾ 1 kgಯೇ ಇರಲಿ. ಇದ್ದವರು 1 kgಯೇ ತೆಗೆದುಕೊಳ್ಳಲಿ ಅಥವಾ ಇಲ್ಲದವರು ಒಂದು ಮೂಗುಬೊಟ್ಟು ಗಾತ್ರದ ಒಡವೆಯೇ ತೆಗೆದುಕೊಳ್ಳಲಿ. ಅದು ತಾಯಿ ಲಕ್ಷ್ಮಿ ಸ್ವರೂಪವೇ ಸರಿ. ಅವರ ತೂಕ ಅವರಿಗೆ, ನಮ್ಮ ತೂಕ ನಮಗೆ. ನಾವು ಒಂದು ಮನೆ ಅಥವಾ ಸೈಟು ವಿವಾಹದ ಸಮಯದಲ್ಲಿ ಅಥವಾ ಒಂದು ಹೆಣ್ಣನ್ನು ಮನೆ ತುಂಬಿಸಿಕೊಳ್ಳುವ ಸಮಯದಲ್ಲಿ ಎಲ್ಲರೂ ಕೂಡ ಪಂಚಾಂಗ ನೋಡಿಯೇ ಮುಂದಿನ ಕಾರ್ಯ ಮಾಡುತ್ತೇವೆ. ಆದರೆ ಅದೇ ಥರ ಲಕ್ಷ್ಮಿಯ ಸ್ವರೂಪದಲ್ಲಿರುವಂತಹ ಬಂಗಾರವನ್ನು ನಾವು ಹಾಗೆ ತರಬಾರದು. ಬದಲಾಗಿ ಸ್ನಾನ ಮಾಡಿ ದೇವರ ಮನೆಯಲ್ಲಿರುವ ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಒಂದು ಡಬ್ಬಿಯಲ್ಲಿ ಅಥವಾ ಪೇಪರ್ನಲ್ಲಿ ಹಾಕಿ ಸರಿಗೆ ಗಂಟಾಕಿ ತೆಗೆದುಕೊಂಡು ಹೋಗಿ ವ್ಯಾಪಾರವೆಲ್ಲ ಮುಗಿದ ನಂತರ ಅರಿಶಿಣ, ಕುಂಕುಮ, ಅಕ್ಷತೆ ಹಾಕಿ ಮನೆಗೆ ತನ್ನಿ. ಇದರಿಂದ ಮನೆಗೆ ಬಂಗಾರದ ಮೇಲೆ ಬಂಗಾರ ಸೇರುವುದು ನಿಶ್ಚಿತ. ಹಾಗೆ ನಾವು ಒತ್ತೆ ಇಟ್ಟಿರುವಂತಹ ಬಂಗಾರವನ್ನು ಬಿಡಿಸುವ ಮೊದಲು ಮನೆಯಲ್ಲಿ ಈ ಉಪಾಯ ಮಾಡಿಕೊಂಡು ನಂತರ ನೀವು ಬ್ಯಾಂಕ್ ಅಥವಾ ಗಿರವಿ ಅಂಗಡಿಗೆ ಹೋಗಿ ಬಂಗಾರವನ್ನು ಬಿಡಿಸ್ಕೊಬನ್ನಿ. ಮನೆಯಲ್ಲಿ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, 5 ಲವಂಗವನ್ನು ತುಪ್ಪದಲ್ಲಿ ಅದ್ದಿ ನಂತರ ಅದನ್ನು ಚೆನ್ನಾಗಿ ಕರ್ಪೂರ ಹಾಕ್ತೀವಲ್ಲ ಅದರಲ್ಲಿ ಉರಿಸಿ ಮಸಿ ಮಾಡಿ ಅದರ ತಿಲಕವನ್ನು ರೌಂಡ್ ಶೇಪಾಗಿ ನೀವು ಉಬ್ಬಿಂದ ಸ್ವಲ್ಪ ಮೇಲೆ ಹಣೆ ಮೇಲೆ ರೌಂಡ್ ಶೇಪಲ್ಲಿ ಇಟ್ಕೋಬೇಕು. ಹಾಗೆ ಒಂದು ಬೆಳ್ಳಿ ಅಥವಾ ತಾಮ್ರದ ಬಟ್ಟಲಲ್ಲಿ ಲಕ್ಷ್ಮಿ ಸ್ವರೂಪವಾದಂತಹ ಕಲ್ಲುಪ್ಪನ್ನು ತುಂಬಬೇಕು. ಅಂದರೆ ಅದು ತುಂಬ ಕಲ್ಲುಪ್ಪನ್ನು ತುಂಬಿಡಿ. ಇದನ್ನ ನೀವು ದೇವರ ಮನೆಯಲ್ಲಿ ಇಡಬೇಕಾಗುತ್ತೆ. ಬಂಗಾರವನ್ನು ಬಿಡಿಸಿದ ನಂತರ ಭದ್ರವಾಗಿ ಮನೆಗೆ ತಂದು ನೀವೇನು ಬಟ್ಲಲ್ಲಿ ಉಪ್ಪನ್ನ ತುಂಬಿಟ್ಟಿದ್ದೀರಾ ಅದನ್ನ ದೇವ್ರ ಮನೇಲಿ ಇಟ್ಟಿರ್ತೀರಲ್ವ, ಅದರಲ್ಲಿ ನೀವು ಬಿಡಿಸ್ಕೊ ಬಂದಿರೋಂತಹ ಬಂಗಾರನ ಇಟ್ಟು ತಾಯಿ ಲಕ್ಷ್ಮೀ ದೇವಿ ಮುಂದೆ ಇಡಿ ಅದನ್ನ. ನಂತರ ನೀವೊಂದು ಸಂಕಲ್ಪ ಮಾಡ್ಕೊಳ್ಳಿ, ಲಕ್ಷ್ಮೀದೇವಿ ಮುಂದೆ ಬೇಡ್ಕೊಳ್ಳಿ, ಇನ್ನೊಂದು ದಿನ ಈ ಬಂಗಾರವನ್ನು ಅಡವಿಡುವ ಪ್ರಸಂಗ ಬರಬಾರ್ದು ಅಂತ ಕೇಳ್ಕೊಳ್ಳಿ. ಹಾಗೆ ನಿಮ್ಮ ಮನೆ ದೇವರ ಹತ್ರನೂ ಸಂಕಲ್ಪ ಮಾಡಿ. ನಂತರ ಪೂರ್ತಿ ದಿನ ದೇವರ ಮುಂದೆಯೇ ಇಟ್ಟು ಮಾರನೇ ದಿನ ಅರಿಶಿನ ನೀರಿನಲ್ಲಿ ಬಂಗಾರವನ್ನು ತೊಳೆಯಿರಿ. ಅರಿಶಿನ ಅಥವಾ ಉಪ್ಪು ಅಂದರೆ ಕಲ್ಲುಪ್ಪು ತಾಯಿ ಲಕ್ಷ್ಮೀ ದೇವಿಯನ್ನು ಆಕರ್ಷಿಸುತ್ತದೆ. ಅರಿಶಿನ ನೀರಿನಲ್ಲಿ ತೊಳೆದ ನಂತರ ಬಂಗಾರವನ್ನು ತಿಜೋರಿಯಲ್ಲಿ ಅಥವಾ ನೀವು ಎಲ್ಲಿಟ್ಕೋತೀರ ಅಲ್ಲಿ ಇಡಿ. ಅದನ್ನ ನೀವು 2 ದಿನಗಳ ಕಾಲ ಅಲ್ಲೇ ಇಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಅದನ್ನ ಧರಿಸಬಾರ್ದು. 2 ದಿನ ಆದಮೇಲೆ ನೀವು ಅದನ್ನ ಧರಿಸ್ಕೋಬೇಕು. ನಂತರ ಬಟ್ಲಲ್ಲಿ, ದೇವ್ರ ಮನೇಲಿ ಬಟ್ಲಲ್ಲಿ ನೀವು ಉಪ್ಪಿಟ್ಟಿರ್ತೀರಲ್ವ, ಆ ಉಪ್ಪನ್ನ ಚೆನ್ನಾಗಿ ಕರಗಿಸ್ಬಿಟ್ಟು ಯಾವ್ದಾದ್ರು ಗಿಡದ ಕೆಳಗೆ ಹಾಕಬೇಕು. ಯಾರು ತುಳಿಬಾರ್ದು ಅದನ್ನ. ಆ ನೀರನ್ನ ಯಾವ್ದಾದ್ರು ಒಂದು ಮರ ಅಥವಾ ಗಿಡದ ಕೆಳಗೆ ಹಾಕಿ ಇಷ್ಟು ಮಾಡಿ ಸಾಕು. ನಂಬಿಕೆ ಇರುವಂಥವರು ಈ ರೆಮಿಡಿನ ಮಾಡಿ, ನಿಮಗೆ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಹಾಗೆ ಇನ್ನೊಂದು ಎಚ್ಚರದ ಮಾಹಿತಿ ಎಂದರೆ, ಕೆಲವರ ಮನೆಗಳಲ್ಲಿ ಪೂಜಾ ಮಂದಿರ ಇರುವುದಿಲ್ಲ, ಗೋಡೆಗೆ ಸ್ಟ್ಯಾಂಡ್ ಹಾಕಿ ಹಾಗೆ ದೇವರನ್ನು ಪೂಜಿಸ್ತಾರೆ. ಇಂತಹ ಸಂದರ್ಭದಲ್ಲಿ ಎಚ್ಚರದಿಂದ ಉಪಾಯ ಮಾಡಿ. ಅಂದರೆ ನಾವು ಉಪಯೋಗಿಸದಂತಹ ಶುದ್ಧವಾದ ಒಂದು ಅರಿಶಿಣ ಬಟ್ಟೆಯಿಂದ ಬಂಗಾರವನ್ನು ಮುಚ್ಚಿಡಿ. ಅಥವಾ ದೇವರ ಮನೆಯಲ್ಲಿ ಇಟ್ಟಿದ್ದೇ ಆದಲ್ಲಿ ನೀವು ತುಂಬ ಅಸಡ್ಡೆಯಿಂದ ನಡ್ಕೋಬಾರ್ದು. ನೀವು ತುಂಬ ಹುಷಾರಾಗಿ ಜೋಪಾನದಿಂದ ಇರಬೇಕು. ಯಾಕೆಂದರೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಏನು ಹೇಳೋಕ್ಕಾಗಲ್ಲ. ಆಮೇಲೆ ಬಂದವ್ರ ಕಣ್ಣು ಅದ್ರ ಮೇಲೆ ಬಿದ್ದರೆ ಅದು ಕೂಡ ಅಪಾಯನೇ. ಯಾಕೆಂದರೆ ಒಂದು ಸರಿ ಕಳ್ಕೊಂಡಿದ್ದು ಮತ್ತೆ ಸಿಗಬೇಕಂದ್ರೆ ಬಹಳ ಕಷ್ಟ ಇರುತ್ತೆ. ಹಾಗೆ ನಾವು ಬಂಗಾರ ತಗೊಂಡಿದ್ದೀವಿ, ಬಂಗಾರನ ಬಿಡಿಸ್ಕೊಬಂದಿದ್ದೀವಿ ಎಂದು ಎಲ್ಲರ ಮುಂದೆ ಪ್ರದರ್ಶನ ಮಾಡೋದು, ಕರೆದು ತೋರಿಸೋದು, ಇದೆಲ್ಲ ಮಾಡಿದ್ರೆ ನಿಮಗೆ ಕಷ್ಟ ಆಗೋದು. ನರದೃಷ್ಟಿ ಬಹಳ ಕೆಟ್ಟದ್ದು. ಇದರಿಂದ ಮುಂದೆ ಬಂಗಾರ ಸೇರದೇ ಇರಬಹುದು. ಗೌಪ್ಯತೆ ಎನ್ನುವುದು ಬಹಳ ಮುಖ್ಯ. ಇಂತಹ ಹಲವು ದಿನನಿತ್ಯದ ಉಪಯುಕ್ತ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.